ಆ ರಾತ್ರಿಯಲ್ಲಿ, ಆ ರಾತ್ರಿಯಲ್ಲಿ, ಆ ರಾತ್ರಿಯಲ್ಲಿ.
ಇವತ್ತು ಊರಿನ ಹಬ್ಬ ಅಲ್ವಾ, ನೀನು ಹೋಗ್ತೀಯಾ?
ಹೌದಮ್ಮ. ಅಮ್ಮ, ನಾನು ದೇವಸ್ಥಾನಕ್ಕೆ ಹೋಗಿ ನಂತರ ನನ್ನ ಸ್ನೇಹಿತನ ಮನೆಗೆ ಹೋಗ್ತೀನಿ.
ಹಾಂ ಸರಿ. ನೀನು ನಿನ್ನ ಗೆಳೆಯನ ಮನೆಗೆ ತಲುಪಿದ ತಕ್ಷಣ ಕರೆ ಮಾಡು.
ಸರಿ ಅಮ್ಮ. ಹಾಂ, ಮನೆಯಿಂದ ಹೊರಟೆ, ಇನ್ನು ದೇವಸ್ಥಾನಕ್ಕೆ ಹೋಗಬೇಕು.
ಹಬ್ಬ ಬಂತು ಹಬ್ಬ, ನಮ್ಮೂರ ಹಬ್ಬ. ಬನ್ನಿ ಎಲ್ಲ, ಬನ್ನಿ ಎಲ್ಲ, ಸಂತಸದ ದಿನ
ಅಮ್ಮ, ದೇವಸ್ಥಾನದ ಹಬ್ಬಕ್ಕೆ ನಾನು ಇವತ್ತು ರಾತ್ರಿ ಹೋಗ್ತೇನೆ.
ಜಾಗ್ರತೆ ಮಗನೇ, ನೀನು ಕ್ಷೇಮವಾಗಿ ಹೋಗ್ಬಾ.
ಆಯ್ತಮ್ಮ, ಖಂಡಿತ.
ಸಂಭ್ರಮದ ದಿನ ಬಂದಿದೆ.
ಓಂ ನಮಃ ಶಿವಾಯ.
ಹಬ್ಬ ಹಬ್ಬ ಊರ ಹಬ್ಬ, ಹಬ್ಬ ಹಬ್ಬ ನಮ್ಮೂರ ಹಬ್ಬ, ಹಬ್ಬ ಹಬ್ಬ ಊರ ಹಬ್ಬ, ಹಬ್ಬ ಹಬ್ಬ ನಮ್ಮೂರ ಹಬ್ಬ, ಕಮಲಾಪುರದ ಹಬ್ಬ,
ಈಗ ಬಂದದ್ದ?
ಕಮಲೇಶ ದೇವರ
ಹೌದು.
ಬಾ, ಸ್ವಲ್ಪ ತಿರುಗಾಡುವ.
ಹಬ್ಬ, ಎಲ್ಲರೂ ಸೇರುವ ಹಬ್ಬ,
ಖುಷಿ ಆಯಿತು. ಸಿಕ್ಕಾಪಟ್ಟೆ ಜನಲ್ವಾ?
ಈ ದೇವಸ್ಥಾನಕ್ಕೆ ತುಂಬ ಸಲ ಬಂದಿದ್ದೇನೆ.
ಸಂಕ್ರಾಂತಿಗೆ
ಹೌದು, ನಾನು ಈ ಹಬ್ಬಕ್ಕೆ ಬಹಳ ಖುಷಿಯಿಂದ ಬರ್ತೇನೆ. ಹಬ್ಬದ ಗೌಜಿ ಬಹಳಷ್ಟಿದೆ.
ಕೆರೆ ದೀಪ, ರಥೋತ್ಸವ, ನಂತರ ವಿಷ್ಣುಮೂರ್ತಿ ಕೋಲ ಕೂಡ ಇದೆ.
ಅದರೊಂದಿಗೆ ಸಿಡಿಮದ್ದು ಸಿಡಿಸಲಿಕ್ಕಿದೆ. ಹಾಯ್.
ವಿಷ್ಣುಮೂರ್ತಿ ದೇವರಿಗೆ ಕೈ ಮುಗಿಯುವ. ಜಾಗ್ರತೆ, ನೀನು ಹೋಗುವ ದಾರಿಯಲ್ಲಿ ಭೂತ ಇದೆಯಂತೆ.
ಹೌದು, ಆ ಆ ದಾರಿ ಅಷ್ಟು ಸರಿ ಇಲ್ಲ. ದೇವ್ರೇ, ನೀನೇ ಕಾಪಾಡು. ಹಾಂ ಹಾಂ, ಯಾರು? ಹಾಂ, ಯಾರದು? ಹಲೋ, ಯಾರಿದ್ದೀರಿ ಅಲ್ಲಿ? ಹಾಂ ಹಾಂ ಹಾಂ, ಇದು ಯಾರು?
ಮಗ, ಈ ದಾರಿಯಲ್ಲಿ ಯಾಕೆ ಬಂದೆ? ಈ ದಾರಿ ಸರಿ ಇಲ್ಲ, ಸರಿ ಇಲ್ಲ, ಬೇಗ ಮನೆ ಹೋಗು.
ಹಾಂ, ಮತ್ತೆ ಗೆಜ್ಜೆ ಶಬ್ದ. ಅಮ್ಮ, ಬಾಗಿಲು ತೆಗಿ.
ಮಗನೇ, ಏನಾಯಿತು?
ಅಮ್ಮ, ನಾನು ಕಾಡು ದಾರಿಯಲ್ಲಿ ಬರುವಾಗ.
ಭಯ ಪಡಬೇಡ ಮಗ, ಸಮಾಧಾನ ಮಾಡ್ಕೊ. ನೀರು ಕುಡಿ, ಮಲ್ಕೋ.
ಆಯ್ತಮ್ಮ.
ದೇವರೇ, ದೇವರೇ ಕಾಪಾಡಿ.
ಹೆದರಬೇಡ ಮಗ, ದೇವಸ್ಥಾನಕ್ಕೆ ಹೋಗು, ದೇವರು ಎಲ್ಲ ಸರಿ ಮಾಡ್ತಾನೆ. ದೇವರ ಪ್ರಾರ್ಥನೆ ಮಾಡು, ಎಲ್ಲನೂ ಸರಿ ಆಗ್ತದೆ.
ಭಟ್ರೆ, ಎಲ್ಲ ನೀವೇ ಸರಿ ಮಾಡಬೇಕು.
ಹೋಗಿ ಬನ್ನಿ, ನಿಮಗೆ ಶುಭವಾಗಲಿ.
ಹಬ್ಬ ನಮ್ಮೂರ ಹಬ್ಬ.
ಈಗ ನಿನಗೆ ಸಮಾಧಾನ ಆಯ್ತಾ ಮಗ?
ಬನ್ನಿ ಎಲ್ಲ, ಬನ್ನಿ ಎಲ್ಲ, ಸಂತಸದ ದಿನ ಬಂದಿದೆ.